ಪ್ರತಿ ವರ್ಷದಂತೆ ನಡೆಯುವಂತೆ ಈ ವರ್ಷವೂ ಕೂಡ ಗಣೇಶ ಉತ್ಸವದ ಹಿನ್ನೆಲೆಯಲ್ಲಿ ಇದೇ 7ರಿಂದ 27ರವರೆಗೆ 21 ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹಿಂದೂ ಮಹಾಗಣಪತಿ ಸಮಿತಿಯ ಅಧ್ಯಕ್ಷ ನಾಗೇಂದ್ರ ಕಬಾಡೆ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದೇ 9ರಂದು ಸಂಜೆ 6 ಗಂಟೆಗೆ ಮಾತೆಯರಿಂದ ಮಹಾಮಂಗಳಾರತಿ ಕಾರ್ಯಕ್ರಮ ಮತ್ತು ದಿಕ್ಸೂಚಿ ಭಾಷಣವನ್ನು ಕುಮಾರಿ ಹರಿಕಾ ಮಂಜುನಾಥ್ ನೆರವೇರಿಸಲಿದ್ದಾರೆ. ಇನ್ನು ದಿನಾಂಕ 13ರಂದು ಸಂಜೆ 5:30ಕ್ಕೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಜರುಗಲಿದ್ದು, ದಿನಾಂಕ 15ರಂದು ಸಂಜೆ 6:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿದೆ. ದಿನಾಂಕ 20ರಂದು ಸಂಜೆ 6:30ಕ್ಕೆ ಗಣೇಶ ಮಂಡಳಿಗಳಿಗೆ ಸನ್ಮಾನ ಕಾರ್ಯಕ್ರಮ ಜರುಗಲಿದ್ದು, ದಿಕ್ಸೂಚಿ ಭಾಷಣವನ್ನು ಶ್ರೀಕಂಠ ಶೆಟ್ಟಿ ನೆರವೇರಿಸಲಿದ್ದಾರೆ. ಇನ್ನು 22ರಂದು ಸಂಜೆ 7 ಗಂಟೆಗೆ ಚಕ್ರವರ್ತಿ ಸೂಲಿಬೆಲೆಯವರಿಂದ ದಿಕ್ಸೂಚಿ ಭಾಷಣ ಜರುಗಲಿದೆ. 24ರಂದು ಸಂಜೆ 6:30ಕ್ಕೆ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಹೋರಾಟದ ಕಥನ ಮತ್ತು ದಿಕ್ಸೂಚಿ ಭಾಷಣವನ್ನು ಶ್ರೀಮತಿ ಮಾಧವಿ ಲತಾ ಅವರು ನೆರವೇರಿಸಲಿದ್ದಾರೆ. ದಿನಾಂಕ 26ರಂದು ಬೆಳಗ್ಗೆ 8:15ಕ್ಕೆ ಗಣಹೋಮ ಕಾರ್ಯಕ್ರಮ ಜರುಗಲಿದೆ. ದಿನಾಂಕ 27ರಂದು ಬೆಳಗ್ಗೆ 10 ಗಂಟೆಗೆ ಹಿಂದೂ ಮಹಾಗಣಪತಿ ಬೃಹತ್ ಶೋಭಾಯಾತ್ರೆಯೊಂದಿಗೆ ವಿಸರ್ಜನೆ ಕಾರ್ಯಕ್ರಮ ಜರುಗಲಿದೆ ಎಂದು ತಿಳಿಸಿದರು.
13ನೇ ತಾರೀಕು ಶುಕ್ರವಾರ ಸಂಜೆ 5:30ಕ್ಕೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಸಮಿತಿ ಕಡೆಯಿಂದ ಹಮ್ಮಿಕೊಂಡಿದ್ವಿ. ಲಕ್ಷ ದೀಪೋತ್ಸವದ ಕಾರ್ಯಕ್ರಮದ ಉದ್ದೇಶ ಹಮ್ಮಿಕೊಂಡಿರೋ ಪ್ರಯುಕ್ತ ಯಾವುದಪ್ಪ ಅಂದರೆ, ಈಗ ನಮಗೆ ಕಾರ್ಗಿಲ್ ವಿಜಯೋತ್ಸವ 25 ವರ್ಷಗಳ ಕಾಲ ಆಗಿದೆ. 25 ವರ್ಷ ಈ ವರ್ಷ 1999ರಲ್ಲಿ ಯುದ್ಧ ಗೆದ್ದಿದ್ದು. ಹೀಗಾಗಿ ಆ ರಜತ ಮಹೋತ್ಸವದ ಪ್ರಯುಕ್ತ ಆ ಸೈನಿಕರಿಗೆ ಗೌರವ ಸಮರ್ಪಣೆ ಸಲ್ಲಿಸೋಣ, ನಮಗಾಗಿ ಮಡಿರ್ತಕ್ಕಂಥ ಆ ಹುತಾತ್ಮ ಯೋಧರಿಗೆ ಒಂದು ಗೌರವ ಸಮರ್ಪಣೆ ಮಾಡೋಣ ಅನ್ನೋ ಉದ್ದೇಶ ಸಲುವಾಗಿ ಲಕ್ಷ ದೀಪೋತ್ಸವನ ಹಮ್ಮಿಕೊಂಡಿದ್ದೀವಿ ನಾವು. ಈ ಕಲಬುರಗಿ ನಗರದ, ಕಲಬುರಗಿ ಜಿಲ್ಲೆಯಿಂದ ಪ್ರತಿಯೊಬ್ಬರು ಮನೆ ಮನೆಯಿಂದನೂ ಕೂಡ ಅವತ್ತು ಬಂದು ಆ ನಮ್ಮ ಸೈನಿಕರಿಗೆ ಗೌರವ ಸಮರ್ಪಣೆ ಸಲ್ಲಿಸಬೇಕು ಅನ್ನೋದು ಈ ಸಮಿತಿ ಕಡೆಯಿಂದ ಮನವಿನೂ ಕೂಡ. ಅದಾದಮೇಲೆ 20ನೇ ತಾರೀಕು ಸೆಪ್ಟೆಂಬರ್ 20ಕ್ಕೆ ಗಣೇಶ್ ಮಂಡಳಿಗಳ ಸನ್ಮಾನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಗಣೇಶ್ ಮಂಡಳಿಗಳಂದರೆ ಇಡೀ ನಮ್ಮ ಸಂಪ್ರದಾಯ ಪರಂಪರೆಯನ್ನು ಕೊಂಡೊಯ್ತಕ್ಕಂತಹ ಅವರು ಪದಾಧಿಕಾರಿಗಳು. ಹೀಗಾಗಿ ಅವರಿಗೂ ಕೂಡ ನಾವು ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಸಮಿತಿ ಕಡೆಯಿಂದ ಮಾಡ್ತಾ ಇದ್ದೀವಿ. 20ನೇ ತಾರೀಕು ಸಂಜೆ 7 ಗಂಟೆಗೆ ಗಣೇಶ್ ಮಂಡಳಿಗಳ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಮತ್ತು ಆ ಒಂದು ಸಭೆ ಉದ್ದೇಶಿಸಿ ಮಾತನಾಡೋದಕ್ಕೆ ಶ್ರೀಕಾಂತ್ ಶೆಟ್ಟಿಯವರು ಬರ್ತಾ ಇದ್ದಾರೆ, ಉಡುಪಿಯವರು. ಅದಾದಮೇಲೆ ನಂತರ 22ನೇ ತಾರೀಕು ಸೆಪ್ಟೆಂಬರ್ 22ಕ್ಕೆ ತುರ್ತು ಪರಿಸ್ಥಿತಿ ಈ ವಿಷಯದ ಮೇಲೆ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮನ ಉದ್ದೇಶಿಸಿ ಮಾತನಾಡೋದಕ್ಕೆ ಚಕ್ರವರ್ತಿ ಸೂಲಿಬೆಲೆ ಅವರು ಬರ್ತಾ ಇದ್ದಾರೆ. ಅದಾದ ಮುಂದಿನ 24ಕ್ಕೆ ಎಮರ್ಜೆನ್ಸಿ ಅಂತ ಹೇಳಿ ಯಾವಾಗ ಇಂದಿರಾ ಗಾಂಧಿಯವ್ರ ಸರ್ಕಾರದಲ್ಲಿದ್ದಾಗ ಅದು ಹೇರಿದ್ರಲ್ಲ, ಇವಾಗ 50 ವರ್ಷ ಆಗಿದೆ ಆ ತುರ್ತು ಪರಿಸ್ಥಿತಿ. ಹೀಗಾಗಿ ನಮಗೂ ಅದು ಕಲ್ಪನೆ ಇಲ್ಲ. 50 ವರ್ಷ, 60 ವರ್ಷ, 70 ವರ್ಷ ನಂತರ ಅದ್ರ ಬಗ್ಗೆ ಗೊತ್ತಿರ್ಬೋದು. ಹೀಗಾಗಿ ತುರ್ತು ಪರಿಸ್ಥಿತಿಯ ಬಗ್ಗೆ ಒಂದಿಷ್ಟು ವಿವರಣೆ ಸಮಾಜಕ್ಕೂ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಅದು ಏನಿತ್ತು, ಹೇಗಿತ್ತು, ಅದಕ್ಕಾಗಿ ಆ ವಿಷಯನ ಇಟ್ಟಿದ್ದೀವಿ. ತುರ್ತು ಪರಿಸ್ಥಿತಿ ಬಗ್ಗೆ ಯಾವತ್ತು ಕಾರ್ಯಕ್ರಮ ಇರುತ್ತೆ.
ಆಮೇಲೆ 24ಕ್ಕೆ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಹೋರಾಟ ಕಥನ ಅವತ್ತು ಕಾರ್ಯಕ್ರಮ ಇರುತ್ತೆ 24ಕ್ಕೆ. ಅವತ್ತು ಹೈದರಾಬಾದ್ ಶ್ರೀಮತಿ ಮಾಧವಿ ಲತಾ ಅವರು ಆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡೋಕೆ ಬರೋರಿದ್ದಾರೆ. ಅದಾದ್ಮೇಲೆ 26ಕ್ಕೆ ಗಣಹೋಮ ಇರುತ್ತೆ ಬೆಳಗ್ಗೆ 8:30. ನಂತರ 27ಕ್ಕೆ ಬೃಹತ್ ಪ್ರಮಾಣದ ಶೋಭಾಯಾತ್ರೆಯೊಂದಿಗೆ ಹಿಂದೂ ಮಹಾಗಣಪತಿಯ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ. ಹೀಗೆ ಒಟ್ಟು ಒಂದಿಷ್ಟು ಕಾರ್ಯಕ್ರಮಗಳು ಸಮಿತಿ ಕಡೆಯಿಂದ ಹಮ್ಮಿಕೊಂಡಿದ್ವಿ. ಈಗ ಎಲ್ಲ ಕಾರ್ಯಕ್ರಮಕ್ಕೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು, ಭಕ್ತರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಹಿಂದೂ ಮಹಾಗಣಪತಿ ಸಮಿತಿ ಕಡೆಯಿಂದ ಮನವಿಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ.
ಸರ್, ಲಾಂಗ್ ಟರ್ಮ್ ಅಂದರೆ ಒಂದು ದೀರ್ಘಾವಧಿ ಕೋರ್ಸ್ ಇದು. ಈ ಲಾಂಗ್ ಟರ್ಮ್ನ ನಾವು ರೀ ರಿಪೀಟರ್ ಕೋರ್ಸ್ ಅಂತಲೂ ಕರಿತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಿಂದ ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು CET long ಟರ್ಮ್ನ ಕೊಡ್ತೀವಿ ಸರ್. ಮಕ್ಕಳು ಎಷ್ಟೇ ಓದಿರಲಿ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗೋದು 50% ಅಲ್ಲೇ ಫೇಲ್ಯೂರ್ ಆಗ್ತಾರೆ. ನೀಟಲ್ಲಿ ರ್ಯಾಂಕ್ ಬರೋದು ಮತ್ತು CETಲಿ ರ್ಯಾಂಕ್ ಬರೋದು 100% ಗ್ಯಾರಂಟಿ ಆಗ್ತದೆ. ಅದಕ್ಕೆ ನಮ್ಮ ಒಂದು ಎಕ್ಸೆಲ್ ಸಂಸ್ಥೆಯಿಂದ ಈ ಒಂದು ಕಾನ್ಸೆಪ್ಟ್ನ ಹೇಳ್ಕೊಟ್ಟು ಮಕ್ಕಳಿಗೆ ಹೈಯೆಸ್ಟ್ ಸ್ಕೋರ್ ತೆಗ್ತಾ ಬರ್ತಾ ಇದ್ದೀವಿ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮಾತ್ರನೇ ಒಂದು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದು.
ಪ್ರತಿ ಸರಿ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸೀಟ್ ತೊಗೊಂಡ್ ಬರ್ತೀವಿ ಕನ್ಫರ್ಮ್ ಆಗಿ ಅನ್ನೋದೇ ಲಾಸ್ಟ್ ಅಥವಾ ಫಸ್ಟ್ ಡೈಲಾಗ್ ಆಗಿರುತ್ತೆ.
ಗುಡ್, ಎಸ್.
ಅಷ್ಟೊಂದು ಇನ್ಕ್ರೀಸ್ ಆಗಿದೆ 2 ವೀಕ್ಸಲ್ಲಿನೇ.
ಇವಾಗ ನಾವು ಹೆಣ್ಮಕ್ಳ ಹಾಸ್ಟೆಲ್ ಹತ್ರ ಇದ್ದೀವಿ. ಇದು ನಮ್ಮ ಹೆಣ್ಮಕ್ಳ ಹಾಸ್ಟೆಲ್. ಇದು 7 ಫ್ಲೋರ್ ಬಿಲ್ಡಿಂಗ್ ಇದು. ಇದರಲ್ಲೇ ಕೋಚಿಂಗು ಪ್ಲಸ್ ಹಾಸ್ಟೆಲ್ಲು ಒಂದು ಇದರಲ್ಲೇ ಇರುತ್ತೆ, ಒಂದೇ ಬಿಲ್ಡಿಂಗಲ್ಲೇ. ಇದರೊಳಗಡೆ ಡೈನಿಂಗ್ ಹಾಲು ಮತ್ತು ಅಕಾಮಿಡೇಷನ್ನು ಎಲ್ಲ ಕ್ಲಾಸ್ ರೂಮ್ ಎಲ್ಲ ಇದರಲ್ಲೇ ಪ್ರೊವೈಡ್ ಮಾಡಿರ್ತೀವಿ ನಾವು. ರೂಮಲ್ಲಿ 4 ಜನ ಇರೋ ಥರ ನಾವು ಅರೇಂಜ್ ಮಾಡಿರ್ತೀವಿ. ಅವ್ರ ಕಬೋರ್ಡು ಕೂಡ ಅವ್ರಿಗೆ ನಾವು ಪ್ರೊವೈಡ್ ಮಾಡಿರ್ತೀವಿ ಅವ್ರಿಗೆ. ಸೊ ಹೈಜೆನಿಕ್ ಮೇಂಟೈನ್ ಮಾಡಿರ್ತೀವಿ.